ಇಪ್ಪತ್ತೊಂದು ದಿನದ ಓದುವ ಅಭಿಯಾನ ಕಾರ್ಯಕ್ರಮ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ. ನನ್ನ ಸಮುದಾಯ ಮನೆ ಮನೆಯಲ್ಲಿ ಓದುವುದು, ಹಿರಿಯರ ಜೊತೆ ಕಿರಿಯರು ಓದುವುದು. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಭಾರತದ ಪ್ರ ರಾಷ್ಟ್ರಪತಿಗಳಾಗಿ ಅತ್ಯಂತ ಉನ್ನತ ಸ್ಥಾನಕ್ಕೇರಿದರು. ಸರಳ ಜೀವನ ನಡೆಸಿದರು. ಜನಕ ಮಹಾರಾಜರಂತೆ ಅವರದು ಒಂದು ಕೃಷಿ ಸದೃಶ.
ಹಾಂ.
ಜೀವನದಲ್ಲಿ ಅವರು ಕೋಪವನ್ನು ಹತ್ತಿಕ್ಕಬಲ್ಲವರಾಗಿದ್ದರು. ಬಾಳಿನಲ್ಲಿ ಶಿಸ್ತು, ಸ್ವಯಂ ಸಮಪಾಲನೆ ಇವುಗಳಿಗೆ ಭಾರಿ ಮಹತ್ವ ನೀಡುತ್ತಿದ್ದರು. ತಾವು ಜನರ ಸೇವಕರೆಂದು ಹೇಳಿಕೊಳ್ಳುತ್ತಿದ್ದರು.
ನೀವೊಂದೇ ಓದಿ ಓದ್ತೀನಿ.
ನಮಗೇನು ಹೇಳೇ ಇಲ್ಲ.
ಇಪ್ಪತ್ತೊಂದನೇ ಇಪ್ಪತ್ತೊಂದನೇ ದಿನದ ಓದುವ ಅಭಿಯಾನ. ನನಗೆ ಬಂದ ವಿಷಯ ದೊಡ್ಡವರ ಜೊತೆ ಚಿಕ್ಕವರು ಓದುವುದು. ನಾ ಬೇಸಿಗೆ ಪದ್ಯ ಓದ್ ಬಂದಿದೆ ಬೇಸಿಗೆ ರಜಾ, ಇದ್ದರೂ ಬಿಸಿಲಿನ ಸಜಾ, ಬನ್ನಿ ಆಡೋಣ ಸೂರ್ಯನ ಮಹಿಮೆಯ ಹಾಡೋಣ, ಏಕೆರವಿಗಿಂತ ತಾಪ ತಾರ ಮೇಲವನ ಕೋಪ ಎಂದು ಅಳಿಯಬೇಡಿ, ಸೂರ್ಯನ ತಪ್ಪು ತಿಳಿಯಬೇಡಿ, ಮೋಡ ಕೂಡಿಸಲು ಇಳಿಗೆ ಮಳೆ ತರಲು ದುಡಿಯುತ್ತಿರಲಪ್ಪ.